Hi hello friends, welcome back to my YouTube channel Dhanvikannadavlog. ಇವತ್ತಿನ ಲಾಗ್ ಬಂದುಬಿಟ್ಟು Bheemana amavase ದಿನ ಪೂಜೆದಾಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ವೀಡಿಯೋಸ್ ಇದೆ, ಸ್ವಲ್ಪ ಕೆಲಸನೂ ಜಾಸ್ತಿ ಇರೋದ್ರಿಂದ ಕೆಲವೊಂದನ್ನು ನಾನು ನಿಧಾನಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದು Bheemana amavase ದಿನ ನಾನು ಯಾವ ರೀತಿಯಾಗಿ ಆಚರಣೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರವೆನ ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಹುರಿದಿರೋ ಅಂಥ ರವೆನ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿರೋಂಥ ರವೆನ ಇಟ್ಕೊಂಡು ಅದಕ್ಕೆ ಒಂದು ಕಪ್ ಆಗೋಷ್ಟು ಹಾಲನ್ನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನ್ಕೊಳ್ಳಿ ಅಂತ ಪ್ಲೇಟ್ನ ಮುಚ್ಚಿಟ್ಬಿಟ್ಟು ಇಡ್ತಾಯಿದ್ದೀನಿ. ಇದು ಇಡಬೇಕಾದ್ರೆ ನಾವೇನು ಮಾಡಬೇಕು ಅಂದರೆ ಒಂದು ಸಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಮಾಡಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ನೆನೆಯೋದಕ್ಕೆ ಬಿಟ್ಬಿಡಿ ಒಂದು ಹಾಫ್ ಆನ್ ಅವರು. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಹಾಫ್ ಕಪ್ ಶುಗರು ಮತ್ತು ಏಲಕ್ಕಿನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇದೇ ಟೈಮ್ನಲ್ಲಿ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನ ಹುರಿದಿಟ್ಕೊಳ್ಳಿ. ಆಮೇಲೆ ನಾವು ನೆನೆಸಿ ಇಟ್ಕೊಂಡಿದ್ವಲ್ಲ ರವೆ ಮತ್ತು ಹಾಲು, ಅದನ್ನು ಸಹ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿರೋದನ್ನು ನಾನು ಈ ರೀತಿಯಾಗಿ ಎತ್ತಿಟ್ಕೊಂಡೆ. ಈಗ ಇದೇ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಅದು ತುಪ್ಪ ಕರಗೋದಕ್ಕೆ ಬಿಡಿ, ಅಂದರೆ ಸ್ವಲ್ಪ ಬಿಸಿ ಆಗಲಿ ತುಪ್ಪ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಸಕ್ಕರೆನ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ತುಪ್ಪ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ನಾನು ತುಪ್ಪ ನೋಡ್ಕೊಳ್ಳಿಲ್ಲ, ತುಪ್ಪ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಇರೋದ್ರನ್ನೇ ಅಡ್ಜಸ್ಟ್ ಮಾಡಿ ಮಾಡಿಕೊಂಡೆ. ನೆಕ್ಸ್ಟು ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಮೆಲ್ಟ್ ಆದರೆ ಚೆನ್ನಾಗಿರುತ್ತೆ. ಸಕ್ಕರೆ ಎಲ್ಲ ಮೆಲ್ಟ್ ಆಗುತ್ತೆ ನೋಡಿ, ಆ ಥರ ಆದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಂಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ, ಅದು ಮೆಲ್ಟ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಹಾಕ್ಕೊಂಡೆ. ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಈ ರೀತಿಯಾಗಿ ನಾನು ರವೆ ಹುರಿದಿಟ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಅದನ್ನು ಮತ್ತೆ ಮಿಕ್ಸ್ ಮಾಡಿ ಅದಕ್ಕೆ ಪ್ಯಾನ್ ಒಳಗಡೆ ಹಾಕ್ಕೊಂಡೆ. ಈಗ ಹುರಿದಿಟ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕೋತಾ ಇದ್ದೀನಿ. ಇದು ಸಜ್ಜಿಗೆ ಮಾಡೋ ರೀತಿಯೇ, ಆದರೆ ನಾವು ಸಜ್ಜಿಗೆಗೆ ಹಾಲು ಹಾಕೋದಿಲ್ಲ, ಇದಕ್ಕೆ ಹಾಲು ಹಾಕ್ತೀವಿ. ಇದು ನಾವು ಸಕ್ಕರೆ ಕರಗತಕ ಬಿಡ್ತೀವಿ. ಸಕ್ಕರೆ ಅದು ಒಂಥರ ಬ್ರೌನಿಷ್ ಕಲರ್ ಆಗುತ್ತೆ, ಆಗ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಲಿಡ್ ಕ್ಲೋಸ್ ಮಾಡಿದ್ರೆ ಮುಗೀತು, ಆಫ್ ಮಾಡಿದ್ರೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ದೇವ್ರ ಮನೇನ ಬೆಳಗ್ಗೆನೇ ಸ್ವಲ್ಪ ಲೇಟಾಗೋಯ್ತು ಎದ್ದೊಳೋದು, ಸೊ ನಿನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ನಾನು ಒಂದು ಪ್ಲೇಟ್ಗೆ ಅಕ್ಕಿ ಇಟ್ಕೊಂಡು ಅದ್ರ ಮೇಲೆ ಓಮ್ ಅಂತ ಬರ್ಕೊಂಡು ಎರಡು ದೀಪ ತೊಗೊಂಡಿದ್ದೀನಿ. ಆ ದೀಪಕ್ಕೆ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ಇನ್ನು ಕಳಶಕ್ಕೆ ನಾನು ಇನ್ನು ಐದು ಎಲೆನೇ ಇಡ್ತಾರೆ, ಮೂರು ಎಲೆ ಇಡ್ತಾರೆ. ನಾನು ಇಲ್ಲಿ ಐದು ಎಲೆ ಇಟ್ಕೊಂಡು ಲಕ್ಷ್ಮಿಗೂ ಸಹ ಈ ರೀತಿಯಾಗಿ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ಅವ್ರವ್ರ ಭಕ್ತಿ ಅನುಸಾರ ಅವ್ರಿಗೆ ಯಾವ ರೀತಿ ಆಗುತ್ತೋ ಆ ರೀತಿ ಮಾಡ್ಕೊಬೇಕು. ನನಗೆ ನನ್ನ ಕೈಲಾದಷ್ಟು ನನಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನಾನು ಮಾಡಿಕೊಂಡೆ.
ಇನ್ನು ಎಲ್ಲ ಅಲಂಕಾರಗಳನ್ನೆಲ್ಲ ಮುಗಿಸ್ಕೊಂಡಾದಮೇಲೆ ಪೂಜೆನ ಮಾಡಬೇಕಾಗಿತ್ತು. ನಾನು ಯಾವ ರೀತಿಯಾಗಿ ಮಾಡಿಕೊಂಡೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಶಿವ ಪಾರ್ವತಿ ಅಂತ ಅಂತಾರೆ, ಎರಡು ದೀಪನ ಇಟ್ಬಿಟ್ಟು ಶಿವ ಪಾರ್ವತಿ ಅಂತ ಅಂತಾರೆ. ಅದು ಆ ದೇವ್ರಿಗೆ ನಾವು ಪೂಜೆ ಮಾಡಬೇಕು, ನನ್ನ ಗಂಡಂಗೆ ಆಯಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಪ್ಪ ಅಂತ. ಇನ್ನು ನಾನು ಏನು ಮಾಡಬೇಕಾದ್ರೂ ನಮ್ಮ ಮಗಳು ಮಾತ್ರ ಏನಕ್ಕೂ ಬಿಡ್ತಾ ಇರಲಿಲ್ಲ, ಎಲ್ಲದಕ್ಕೂ ಅಡ್ಡ ಬರ್ತಿದ್ದ. ಸೊ ವಿಡಿಯೋ ಮಾಡಬೇಕಾದ್ರೆ ನನಗೆ ತುಂಬಾ ತಾಪತ್ರೆ ಆಗುತ್ತೆ. ಫಸ್ಟ್ ಆಫ್ ಆಲು ನನ್ನ ಮಗಳಿದ್ರೆ, ಅವ್ನು ಸೈಲೆಂಟಾಗಿದ್ದರೆ ನಾನು ಏನು ಮಾಡೋದಕ್ಕೂ ಸರಿ. ಸೊ ಈ ಥರ ನಾನು ಕೈಗೆ ಕಟ್ಕೊತೀವಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಅರಿಶಿನ ದಾರ ಎಲ್ಲ ಈ ರೀತಿಯಾಗಿ. ಇನ್ನು ನಾನು ಹಾಕೊಂಡಿರೋ ಓಲೆ ನೋಡ್ತಿರ್ಬೋದು, ಇದು ನಮ್ಮ ಅಕ್ಕ ತುಂಬಾ ಇಷ್ಟಪಟ್ಟು ಗಿಫ್ಟ್ ಕೊಟ್ಟಿದ್ದರು. ಇದ್ರ ಮೂಲಕ ಹೇಳ್ತೀನಿ ಅಕ್ಕ ತುಂಬ thanks, ತುಂಬ ಚೆನ್ನಾಗಿದೆ ಇದು ಓಲೆ, ನಂಗೆ ತುಂಬಾ ಇಷ್ಟ ಆಯಿತು, thank you. ಮತ್ತು ಈ ರೀತಿಯಾಗಿ ನಾನು ಹೊಸ್ಲು ಎಲ್ಲ ಆಗಲೇ ತೊಳ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಸೊ ಈಗ ನಾನು ಹೂವು ಇಟ್ಬಿಟ್ಟು ರಂಗೋಲಿನ ಹಾಕ್ಕೊತಾ ಇದ್ದೀನಿ. ನಾನು ಎಲ್ಲನೂ ತೋರಿಸ್ಬೋದಿತ್ತು, ಆದರೆ ಏನು ಮಾಡೋದು, ನನ್ನ ಪಾಪು ಬಿಡ್ತಾ ಇರಲಿಲ್ಲ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗೆ ಮಾಡಿಕೊಂಡೆ,
ದೇವಸ್ಥಾನಕ್ಕೆ.
ಬೇರೆ ಹೊರಡಬೇಕಾಗಿತ್ತಲ್ಲ ಅದಕ್ಕೋಸ್ಕರ. ಇನ್ನು ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದು ರೆಡಿಯಾಗಿದೆ. ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಇದು ಸಜ್ಜಿಗೆ ಅಲ್ಲ, ಇನ್ನೊಂದು ಸ್ವಲ್ಪ ಬ್ರೌನಿಶಾಗಿ ಬರುತ್ತೆ. ನಾನು ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಚೆನ್ನಾಗಿರೋದು, ಆದರೆ ಲೇಟ್ ಆಗಿಬಿಟ್ಟಿತ್ತು ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡಿಕೊಂಡೆ. ಆದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ಎಲ್ಲ ಆದ ನಂತರ ನಾನು ದೇವ್ರಿಗೆ ನೈವೇದ್ಯವನ್ನು ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಪೂಜೆ ಮಾಡಿದ್ರೆ ಮನೇಲಿ, ಮತ್ತು ಗಂಧಕಡ್ಡಿ ಪರಿಮಳ ಬೀಳ್ತಿದ್ರೆ ಮನೆಗೆ ಏನೋ ಒಂಥರ ಅಂದರೆ ಗುಡ್ ವೈಬ್ಸು, ತುಂಬಾ ಒಂಥರ ಹೇಳೋದಕ್ಕೆ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ, ಏನೋ ಒಂಥರ ಹಬ್ಬದ ವಾತಾವರಣ. ಈ ರೀತಿಯಾಗಿ ನಾವು ಪೂಜೆ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಏನಪ್ಪ ಪತಿ ದೇವ್ರ ಪೂಜೆ ಮಾಡಬೇಕಾಗಿತ್ತು. ಇವ್ರದ್ದು ದೇವ್ರದ್ದೆಲ್ಲ ಆಶೀರ್ವಾದ ತೊಗೊಂಡು ಇನ್ನು ನಮ್ಮ ಪತಿ ದೇವ್ರ ಹತ್ರ ಹೋಗಿ ಪತಿ ದೇವ್ರ ಆಶೀರ್ವಾದ ತೊಗೊಳ್ಳೋಣ ಅಂತ ಹೋಗ್ತಿದ್ವಿ. ಇನ್ನು ವರ್ಷ ಫುಲ್ಲು ಇದ್ದೇ ಇರುತ್ತೆ ಜಗಳ ಅಂತೆ ಅದಂತೆ ಇದ್ದಂತೆ, ಮನೇಲಿ ಎಲ್ಲರ ಮನೇಲೂ ಇದ್ದಿದ್ದೆ ಕಾಮನ್ನು. ಈ ದಿನ ಅಂತೂ ಜಗಳ ಮಾಡ್ದೇನೆ ಸ್ವಲ್ಪ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇರೋಣ ಅಂತ. ಹಂಗಂತ ಯಾರ ಮನೇಲಿ ಜಗಳ ಇರಲ್ಲ, ಎಲ್ಲರ ಮನೇಲೂ ಇದ್ದೇ ಇರುತ್ತಪ್ಪ. ನನ್ನ ಗಂಡಂಗೆ ಆಯುಷು ಆರೋಗ್ಯ ಕೊಡಲಿ, ಯಶಸ್ಸನ್ನು ಕೊಡಲಿ ಅಂತ ದೇವ್ರನ್ನ ಕೇಳ್ಕೊಂಡು ಈ ರೀತಿಯಾಗಿ ಅವ್ರಿಗೆ ಪೂಜೆಯನ್ನು ಮಾಡಿ ಅವ್ರಿಗೂ ಕಂಕಣ ಕಟ್ಟಿ ನಾನು ಕಟ್ಕೊಂಡೆ, ಅವ್ರು ನನಗೆ ಕಟ್ಟಿದ್ರು. ಇನ್ನು ನಮ್ಮ ಪಾಪು ನಾವಿಬ್ಬರು ಕಟ್ಕೊತಾ ಇರೋದು ನೋಡ್ಬಿಟ್ಟು ನನಗೂ ಬೇಕು ಅಂತ ಅಂದ, ಅವನಿಗೊಂದು ಮಾಡಿ ಅವನಿಗೂ ಒಂದು ಕಟ್ಟಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು ದಿನ ಮಾತ್ರ. ಇನ್ನು ಆ ದಿನ ನಂದು ಇನ್ನೊಂದು ಹೇಳಬೇಕು ಅಂದರೆ ಬರ್ತಡೇ ಅನ್ನೋದು ಅಂದರೆ ನಾನು ಹುಟ್ಟಿದ್ದು ಈ Bheemana amavase ದಿನ ಅಂತ ಅಂತಾರೆ. ಸೊ ಅದಕ್ಕಾಗಿ ನಮ್ಮಮ್ಮ ನಮ್ಮ ಅಕ್ಕಂದಿರೆಲ್ಲ ಅವತ್ತು ವಿಶ್ ಮಾಡಿದರು, ಕೆಲವರು ಬರ್ತಡೇಗೆ ಅಂತ ಅಂದ್ಬಿಟ್ಟು. ನಂದಿರೋ ಡೇಟ್ ಆಫ್ ಬರ್ತ್ ಬರ್ತ್ ಬೇರೆ, ಡೇಟ್ ಬೇರೆ, ಆದರೆ ಈಗ ವಾರದ ಲೆಕ್ಕ ಆ ಲೆಕ್ಕ ಈ ಲೆಕ್ಕ ಅಂತ ನೋಡ್ತಾರಲ್ಲ, ಆ ಥರ ನೋಡಿದ್ರೆ ನಂದು Bheemana amavase ದಿನನೇ ಬರ್ತಡೇ ಇದ್ದಿದ್ದು. ಸೊ ಇನ್ನು ನಾನು ಮಾಡಿದಂಥ ಸ್ವೀಟ್ನ ಅವ್ರು ನನಗೆ ತಿನ್ನಿಸಿ, ನಾನು ಅವ್ರಿಗೆ ತಿನ್ನಿಸಿ ಇನ್ನು ದೇವಸ್ಥಾನಕ್ಕೆ ಹೊರಟ್ವಿ. ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದ್ಬಿಟ್ಟು ಕೊಲ್ಲಾಪುರದಮ್ಮ ಪಟ್ಲದಮ್ಮ, ನಿಯರ್ ಚೌಡನಕೊಪ್ಪೆ. ನೀವು ಕೇಳಿರ್ಬೋದು, ಹಳೆಯೂರ ಹತ್ರ. ತುಂಬ ಶಕ್ತಿ ದೇವರು. ನಾವು ಆವಾಗಲಿಂದ ತುಂಬ ಚಿಕ್ಕ ವಯಸ್ಸಿಂದನೂ ಹೋಗ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗಿಂದನೂ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ರು. ಸೊ ನಾವು ಹೊರಡ್ತಾ ಇರೋದು ನಾನು, ನನ್ನ ಹಸ್ಬೆಂಡು, ಅಮ್ಮ, ಅಕ್ಕ, ಪಾಪು, ಇನ್ನು ನನ್ನ ಮಗಳು ಎಲ್ಲ ಹೊರಟ್ವಿ. ಇನ್ನು ಈಗ ನೀವು ನೋಡ್ತಿರ್ಬೋದು, ಇದು ದೊಡ್ಡ ಚೌಟ್ರಿ. ಎರಡು ಮದುವೆ ಮೂರು ಮದುವೆ ಒಟ್ಟಿಗೆ ಮಾಡ್ಬೋದು, ಅಷ್ಟು ದೊಡ್ಡ ಚೌಟ್ರಿ. ಮತ್ತು ಇದು ಕಲ್ಯಾಣಿ. ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ನಾನು ಹತ್ರ ಹೋಗಿ ತೋರ್ಸೋದಕ್ಕಾಗಲಿಲ್ಲ. ಇಲ್ಲಿ ಊಟಕ್ಕೆ ಅಂತ ಅಂದ್ಬಿಟ್ಟು ಅರೇಂಜ್ಮೆಂಟ್ ಮಾಡಿದರು. ಚಿಕ್ಕದಾಗಿ ಒಂದು ಮನೆ ಥರ ಮಾಡ್ಕೊಂಡಿದ್ದಾರೆ ಈಗ ಸದ್ಯ ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ. ಅಲ್ಲಿ ಊಟ ಕೊಡ್ತಾಯಿದ್ರು. ಸೊ ಊಟ ಮುಗಿಸ್ಕೊಂಡು ದೇವ್ರ ದರ್ಶನನ ಪಡ್ಕೊಂಡೆ. ನೋಡ್ರಿ, ಇದೇ ದೇವರು. ದೇವಸ್ಥಾನ ಸಹ ಈಗಲೇ ಕನ್ಸ್ಟ್ರಕ್ಷನ್ ಆಗಿರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಒಂಥರ ಪಾಸಿಟಿವ್ ವೈಬು. ಒಳಗಡೆ ಹೋದರೆ ಇನ್ನೂ ಕುತ್ಕೊಳ್ಳೋಣ, ಅಲ್ಲೇ ಇರೋಣ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಹಳೆ ಊರಮ್ಮಂಗೆ ಅಂತ ಹೊರಟ್ವಿ. ಅಲ್ಲಿ ಫೋಟೋ ತೊಗೊಳೋದಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಮತ್ತು ಪಾಪುಗಳನ್ನ ಎತ್ಕೊಂಡು ನಾವು ಸಹ ಹೋಗೋದಕ್ಕೆ ಬರೋದಕ್ಕೆ ಆ ಕಷ್ಟ. ಇನ್ನು ಏನಕ್ಕೆ ಅಂತಂದರೆ ಇನ್ನು ಅವ್ರದ್ದು ಮೈಂಡ್ ಹೆಂಗಿರುತ್ತೆ ಅಂದರೆ ಮಕ್ಕಳದು ಸ್ವಲ್ಪ ಹೊತ್ತು ಚೆನ್ನಾಗಿರ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಚೇಷ್ಟೆ ಮಾಡ್ತಿರ್ತಾರೆ. ಸೊ ಈ ರೀತಿ ಇರುತ್ತೆ. ತುಂಬಾ ಚೆನ್ನಾಗಿತ್ತು. ಹೋಗೋ ದಾರಿಲಂತೂ ಮಳೆ ಬೇರೆ, ಈ ಕಡೆ ಫುಲ್ಲು ಮಳೆನೂ ಅಲ್ಲ, ಮಳೆ ಬಿಸಿಲೂ ಅಲ್ಲ, ಒಂಥರ ಚೆನ್ನಾಗಿತ್ತು. ಇನ್ನು ಸಾಂಗ್ ಕೇಳ್ಕೊಂಡು ಹೋಗ್ತಾಯಿದ್ರೆ ಹೋಗ್ತಾನೆ ಇರೋಣ ಅಂತ ಅನ್ಸೋದು. ಪಾಪುಗಳು ಏನಾದ್ರು ಒಂದು ಸ್ವಲ್ಪ ದೊಡ್ಡವರಾದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇನ್ನು ಈ ರೀತಿಯಾಗಿ ನಾವು ಹಳೆ ಊರಮ್ಮಂಗೆ ಹೊರಟ್ವಿ. ಮತ್ತು ಈಗ ನೀವು ನೋಡ್ತಿರ್ಬೋದು, ನಾನು ಭೀಮನ ಅಮಾವಾಸ್ಯೆಯಲ್ಲಿ ನನ್ನ ಹಸ್ಬೆಂಡ್ ಹಸ್ಬೆಂಡು ನನಗೆ ಗಿಫ್ಟ್ ಕೊಡಬೇಕು, ಆದರೆ ನಾನು ಅವ್ರಿಗೆ ಗಿಫ್ಟಾಗಿ ಕೊಟ್ಟಿರೋದು ಚೈನು, ಕೈ ಚೈನ್ ಕೊಟ್ಟಿದ್ದೀನಿ. ಇದು ನೋಡ್ತಿರ್ಬೋದು, ಇದೇ ಕೈ ಚೈನು. ನಾನು ಬರ್ತಡೇಗೆ ಅಂತ ಕೊಟ್ಟಿದ್ದು, ಆದರೆ ಇದಕ್ಕೂ ಆಗುತ್ತೆ ಅಂತ ಅದು Bheemana amavase ಬಂದ್ಬಿಡ್ತು ನೆಕ್ಸ್ಟು. ಅದ್ರ ಮುಂದಿನ ವಿಡಿಯೋನೂ ಸಹ ಹಾಕ್ತೀನಿ ಅತಿ ಶೀಘ್ರದಲ್ಲೇ. ಮತ್ತು ಈಗ ನೋಡ್ತಿರ್ಬೋದು, ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬರಬೇಕಾದ್ರೆ ನೇಚರ್ ಸಖತ್ತಾಗಿತ್ತು. ಮತ್ತು ಈ ಹಳ್ಳಿ ಸೈಡಿಂದ ಎಲ್ಲ ಬರಬೇಕಾದ್ರೆ ಈ ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡಿರ್ತಾರಲ್ಲ ತರಕಾರಿಗಳು, ಸೊಪ್ಪು ಈ ಥರ ಎಲ್ಲ ಇಟ್ಕೊಂಡಿದ್ರು. ನಮ್ಮಮ್ಮಂಗೆ ಫ್ರೆಶ್ ತರಕಾರಿ ಅಥವಾ ಸೊಪ್ಪು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ತೊಗೊಳಕ್ಕೆ ಅಂತ ಹೋದರು. ಇನ್ನು ನಾವು ಇಲ್ಲಿ ಸುಟ್ಟಿರೋ ಅಂಥ ಜೋಳ ಸಿಕ್ತಿತ್ತು, ಮತ್ತು ಕಡಲೆಕಾಯಿ ಸುಟ್ಟಿರೋದು ಇತ್ತು. ತುಂಬ ಚೆನ್ನಾಗಿ ಈ ವೆದರ್ಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ತೊಗೊಳ್ಳೋಣ ಬಾ ಅಂತ ಕರೆದ್ರು. ಸೊ ತೊಗೊಳೋದಕ್ಕೆ ಅಂತ ಹೋದ್ವಿ. ಸೊ ಈ ರೀತಿಯಾಗಿತ್ತು ಫ್ರೆಂಡ್ಸ್ Bheemana amavase. ನಿಮಗೂ ಇಷ್ಟ ಆಗಿದ್ರೆ Like ಮಾಡಿ, Share ಮಾಡಿ, Subscribe ಮಾಡಿ ಅಂತ ಹೇಳ್ತಾ thank you for watching.